ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬಹಳ ಪ್ರಸಿದ್ಧವಾದಂತಹ ಚಂಡಿಕಾಂಬ ದೇವಸ್ಥಾನ ಹುಲಿಕಲ್ ಘಾಟ್ ಅಥವಾ ಬಾಳೆಬರೆ ಘಾಟಿಯ ಚಂಡಿಕಾಂಬ ದೇವಸ್ಥಾನದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ಕೊಡಚಾದ್ರಿ ತಪ್ಪಲಿನ ಮಡಿಲಲ್ಲಿರುವಂತಹ ಈ ದೇವಸ್ಥಾನ ಸ್ವಚ್ಛಂದ ಪರಿಸರದ ನಡುವಿನಲ್ಲಿ ಈ ದೇವಸ್ಥಾನ ಇದೆ. ಮಾಸ್ತಿಕಟ್ಟೆ ಹತ್ತಿರ ಈ ದೇವಸ್ಥಾನ ಸಿಗತ್ತೆ. ಹುಲಿಕಲ್ ಘಾಟಿ ದೇವಸ್ಥಾನ ಅಥವಾ ಬಾಳೆಬರೆ ಘಾಟಿ ದೇವಸ್ಥಾನ ಅಂತಲೇ ಇಲ್ಲಿ ಪ್ರಸಿದ್ಧವಾಗಿದೆ. ಚಂಡಿಕಾಂಬೆಯನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಈ ಚಂಡಿಕಾಂಬ ದೇವಸ್ಥಾನದ ಇತಿಹಾಸದ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಬಹಳಷ್ಟು ವರ್ಷಗಳ ಹಿಂದೆ ವರಾಹಿ ನದಿಯಲ್ಲಿ ಇಲ್ಲಿ ಹರಿಯುತ್ತೆ. ಈ ನದಿಯ ತೀರದಲ್ಲಿ ಚಕ್ರ ಡ್ಯಾಮನ್ನು ಕಟ್ಟಲಾಗತ್ತೆ. ಚಕ್ರ ಡ್ಯಾಮ್ ಮುಳುಗಡೆ ಆಗೋಕ್ಕಿಂತ ಮುಂಚೆ ಈ ಜಾಗದಲ್ಲಿ ಈಕೆಯ ಮೂಲಸ್ಥಾನ ಇರುತ್ತೆ. ಡ್ಯಾಮ್ ಕಟ್ಟಿದ್ರಿಂದ ಮುಳುಗಡೆ ಆದ ಕಾರಣ ಈ ಈ ಶಿಲ್ಪ ಮೂರ್ತಿಯನ್ನು ತಂದು ಈಗ ಬಾಳೆಬರೆ ಘಾಟಿ ಎಂಬ ಜಾಗದಲ್ಲಿ ನೆಲೆಸ್ತಾರೆ. ಆದರೆ ಇಲ್ಲಿ ಪೂಜೆ ಪುನಸ್ಕಾರ ಏನೂ ಇರೋದಿಲ್ಲ. ಹೀಗೆ ಒಬ್ಬರು ಲಾರಿ ಚಾಲಕರು ಅದೇ ಮಾರ್ಗವಾಗಿ ಭಾಳಷ್ಟು ಅವರು ಅಲ್ಲೇ ಓಡಾಡುವಂಥ ಪ್ರತಿನಿತ್ಯದ ಓಡಾಡುವ ಜಾಗ ಆದ್ದರಿಂದ ಹೀಗೆ ಓಡಾಡ್ತಾ ಇರುವಾಗ ಒಂದಿನ ಏನಾಗುತ್ತೆ, ಅವರಿಗೆ ಆಕಸ್ಮಿಕವಾಗಿ ಗಾಡಿ ಹಾಳಾಗಿಬಿಡತ್ತೆ. ಲಾರಿ ಹಾಳಾದ್ರಿಂದ ಅವರು ಅಲ್ಲೇ ಉಳ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಆ ದೇವಿ ಪ್ರತ್ಯಕ್ಷಳಾಗಿ ಏನು ಮಾಡ್ತಾಳೆ, ತನ್ನ ಇರುವಿಕೆಯನ್ನು ತೋರಿಸ್ಕೊಳ್ಳೋದಕ್ಕೋಸ್ಕರ ನಾನು ಇಲ್ಲಿದ್ದೀನಿ, ನನಗೆ ದೇವಸ್ಥಾನ ಆಗಬೇಕಂತ ಹೇಳಿ ಹೇಳಿ ಮಾಯ ಆಗ್ತಾಳೆ. ಆತ ಏನು ಮಾಡ್ತಾನೆ, ಇದನ್ನು ಅಷ್ಟಾಗಿ ಮನಸ್ಸಿಗೆ ತೊಗೊಳ್ಳೋದಿಲ್ಲ, ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾನೆ. ಮತ್ತು ಆ ಚಾಲಕನಿಗೆ ಏನಾಗುತ್ತೆ, ಇಲ್ಲೇ ಸಮೀಪದಲ್ಲಿರುವಂಥ ಬಾಳೆಬರಿ ಫಾಲ್ಸ್ ಹತ್ರ ಅವನು ಸ್ವಲ್ಪ ರೆಸ್ಟ್ ಮಾಡೋಕ್ಕೋಸ್ಕರ ಗಾಡಿಯನ್ನು ನಿಲ್ಲಿಸಿರ್ತಾನೆ. ಆ ಸಂದರ್ಭದಲ್ಲಿ ಒಬ್ಬರು ಸನ್ಯಾಸಿ ಬಂದುಬಿಟ್ಟು ಈ ಸ್ಥಳದಲ್ಲಿ ದೇವಿ ಇದ್ದಾಳೆ, ಆ ದೇವಿಗೆ ದೇವಸ್ಥಾನ ಆಗಬೇಕಂಥೇಳಿ ಹೇಳ್ತಾರೆ. ಆವಾಗ ಅವರಿಗೆ ನಂಬಿಯವ್ರಿಗೆ ಏನಾಗುತ್ತೆ, ನಂಬಬೇಕು ಅಂತ ಅನಿಸುತ್ತೆ. ಅವಾಗ ಏನು ಮಾಡ್ತಾರೆ, ಸಣ್ಣದಾದ ಒಂದು ದೇವಸ್ಥಾನವನ್ನು ಕೂಡ ಅವರು ನಿರ್ಮಿಸ್ತಾರೆ. ಈಗ ಈ ದೇವಸ್ಥಾನನೇ ತುಂಬ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ. ತುಂಬಾ ವಿಶೇಷ ಶಕ್ತಿ ಇರುವಂಥ ದೇವತೆ ಈಕೆ ಆಗಿರ್ತಾಳೆ. ಚಂಡಿಕಾಂಬೆ ಅಂದ್ರೇ ತುಂಬ ಶಕ್ತಿಶಾಲಿ ದೇವತೆ ಅಂತ ಹೇಳಲಾಗುತ್ತೆ. ಬಾಳೆಬರೆ ಘಾಟಿ ಅಥವಾ ಹುಲಿಕಲ್ ಘಾಟಿನೇ ನೋಡೋಕ್ಕೆ ಚೆಂದ ನೋಡಿ. ಈ ಪರಿಸರದ ಮಧ್ಯ ಈ ದೇವಸ್ಥಾನವನ್ನು ನಾವು ನೋಡ್ಬೋದು. ನಾವೀಗ ನೋಡ್ತಾ ಇದ್ದೀವಿ ನೋಡಿ, ಈ ಘಾಟಿ ಭಾಗ ಎಷ್ಟು ಚೆನ್ನಾಗಿದೆ ಗೊತ್ತಾ, ನೋಡೋಕ್ಕೆ ಖುಷಿ ಆಗುತ್ತೆ, ಅಲ್ಲಿ ಓಡಾಡೋಕ್ಕೆ ಖುಷಿ ಆಗುತ್ತೆ. ಇಲ್ಲಿನ ಪರಿಸರವನ್ನು ನಾವು ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಹೀಗೆ ಬೇರೆ ಬೇರೆ ಕಾಲಗಳಲ್ಲಿ ವಿಶಿಷ್ಟವಾಗಿ ನಾವಿಲ್ಲಿ ಸವಿಬೋದಾಗಿದೆ. ಹಾಗೆ ದೇವಸ್ಥಾನದಿಂದ ಸುಮಾರು ಇನ್ನೂರು ಮೀಟರ್ ದೂರದಲ್ಲಿ ಈ ಬಾಳೆಬರೆ ಫಾಲ್ಸ್ ಅಂತ ಸಿಗುತ್ತೆ ನೋಡಿ. ಇದೇ ಫಾಲ್ಸು ಎಷ್ಟು ಚೆನ್ನಾಗಿ ಹರಿತಾ ಇದೆ, ತುಂಬಾ ಚೆನ್ನಾಗಿದೆ ಈ ಫಾಲ್ಸ್ ಕೂಡ. ದೇವಸ್ಥಾನಕ್ಕೆ ಬಂದವರು ತಪ್ಪದೇ ಈ ಫಾಲ್ಸ್ಗೆ ಬಂದು ನೋಡಿಕೊಂಡು ಈ ಸವಿಯನ್ನು ಸವಿಬೇಕು ನೀವು, ತುಂಬಾ ಚೆನ್ನಾಗಿದೆ. ಈ ತಾಯಿಯ ದರ್ಶನ ಪಡ್ಕೊಂಡಕ್ಕೋಸ್ಕರ ಬಹಳಷ್ಟು ದೂರ ದೂರದಿಂದ ಕಡೆಯಿಂದ ಭಕ್ತಾದಿಗಳು ಬಂದು ಹೋಗ್ತಾ ಇದ್ದಾರೆ. ಬಂದ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ದೇವಸ್ಥಾನದ ಕಡೆಯಿಂದ ಮಾಡಲಾಗಿದೆ. ಭಾಗದಲ್ಲಿ ಓಡಾಡುವಂಥ ಗಾಡಿಗಳನ್ನ ನಿಲ್ಲಿಸಿ ಈ ದೇವಿಗೆ ನಮಸ್ಕಾರ ಮಾಡಿಕೊಂಡೆ ಮುಂದೆ ಹೋಗುವಂಥ ಪ್ರತೀತಿ ಇಲ್ಲಿ ನಡ್ಕೊಂಡು ಬಂದಿದೆ ಯಾವಾಗಲಿಂದನೂ. ಒಂದ್ಸರಿ ಬಂದು ಹೋಗಿ ಫ್ರೆಂಡ್ಸ್.